ಹಾಯ್ ಫ್ರೆಂಡ್ಸ್, ನೀವು ಸಾಮಾನ್ಯವಾಗಿ ಇದನ್ನು ಕೇಳಿರ್ತೀರಿ. ಹೌದು, ನೀವು ಯಾವ ಮೊಬೈಲ್ ತೊಗೊಂಡಿದ್ದೀರಾ ಅದೇ ಕಂಪನಿ ಮೊಬೈಲ್ ಚಾರ್ಜರ್ಗಳನ್ನು ನೀವು ಯೂಸ್ ಮಾಡಬೇಕು, ಇಲ್ಲ ಅಂದರೆ ನಿಮ್ಮ ಮೊಬೈಲ್ ಹಾಳಾಗುತ್ತೆ ಅಂತ ಹೇಳಿ. ಆದರೆ ಆ ಥರ ಖಂಡಿತ ಆಗಲ್ಲ. ನೀವು ಯಾವುದೇ ಒಂದು ಕಂಪನಿ ಮೊಬೈಲ್ ಚಾರ್ಜಿಂದ ಬೇಕಾದರೂ ನೀವು ಚಾರ್ಜ್ ಮಾಡಬಹುದು, ಆದರೆ ಆ ಚಾರ್ಜರ್ ಕೆಪಾಸಿಟಿ ಸೇಮ್ ಇರಬೇಕು. ಇಲ್ಲ ಅಂದರೆ ಮೊಬೈಲ್ ಏನಾಗುತ್ತೆ ಅಂತ ಹೇಳಿ ಗೊತ್ತಾ? ಈಗ ಎಕ್ಸಾಂಪಲ್, ನೀವು ಯೂಸ್ ಮಾಡುವಂತಹ ಒರಿಜಿನಲ್ ಮೊಬೈಲ್ ಚಾರ್ಜರ್ ಕೆಪಾಸಿಟಿ 40 watt ಇದೆ ಅಂದರೆ ನೀವು ಬೇರೆ ಯಾವುದಾದ್ರೂ ಕಂಪನಿ ಆದರೂ ಸರಿ 40 ವ್ಯಾಟ್ ಇರುವಂತಹ ಮೊಬೈಲ್ ಚಾರ್ಜರನ್ನೇ ಯೂಸ್ ಮಾಡಬೇಕು. ಆವಾಗ ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗಳು ಆಗೋದಿಲ್ಲ. ಅದರ ಬದಲಾಗಿ ನೀವು ಜಾಸ್ತಿ ವ್ಯಾಟ್ ಅಥವಾ ಕಡಿಮೆ ವ್ಯಾಟ್ ಇರುವಂತಹ ಒಂದು ಮೊಬೈಲ್ ಚಾರ್ಜರ್ಗಳನ್ನು ಯೂಸ್ ಮಾಡಿದ್ರೆ, ಈಗ ಒಂದು ವೇಳೆ ಕಡಿಮೆ ಚಾರ್ಜರ್ ಇರುವಂತಹ ಒಂದು ವ್ಯಾಟ್ ಇರುವಂತಹ ಒಂದು ಚಾರ್ಜ್ ಯೂಸ್ ಮಾಡಿದ್ರೆ ಅಂದರೆ ನಿಮ್ಮ ಮೊಬೈಲ್ ಕೂಡ ಸ್ಲೋ ಆಗಿ ಚಾರ್ಜ್ ಆಗುತ್ತೆ. ಒಂದು ವೇಳೆ ಜಾಸ್ತಿ ವ್ಯಾಟ್ ಇರುವಂತಹ ಚಾರ್ಜ್ಗಳನ್ನು ಯೂಸ್ ಮಾಡಿದ್ರೆ ನಿಮ್ಮ ಮೊಬೈಲ್ಗೆ ಅದನ್ನು ತಡೆದುಕೊಳ್ಳುವಂಥ ಕೆಪಾಸಿಟಿ ಇರುವುದಿಲ್ಲ. ಜಾಸ್ತಿ ವ್ಯಾಟಲ್ಲಿ ಬೇಗನೆ ಚಾರ್ಜ್ ಆಗುತ್ತದೆ. ಆವಾಗ ನಿಮ್ಮ ಮೊಬೈಲ್ ಕೂಡ ಹೀಟ್ ಆಗಬಹುದು, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ಸ್ಗಳು ನೀವು ಎದುರಿಸಬೇಕಾಗುತ್ತದೆ. ಹಾಗಾಗಿ ನೀವು ಬೇರೆ ಕಂಪನಿಯ ಫೋನ್ಸ್ ಚಾರ್ಜರ್ಸ್ಗಳನ್ನು ಯೂಸ್ ಮಾಡೋದು ತಪ್ಪಲ್ಲ, ಆದರೆ ವ್ಯಾಟ್ ನೋಡಿಕೊಂಡು ಯೂಸ್ ಮಾಡಿ. ಆವಾಗ ನಿಮ್ಮ ಮೊಬೈಲ್ ಸೇಫಾಗಿ ಇರುತ್ತದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಅಪ್ಲೋಡ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Finally, thanks for watching friends.